ನಮಸ್ಕಾರ. ನವರಾತ್ರಿಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ದಿವ್ಯಶ್ರೀ. ನವರಾತ್ರಿ ದಸರಾ 9 ದಿನಗಳ ಕಾಲ ದೇವಿಯನ್ನ ಆರಾಧಿಸುವ ವಿಶೇಷವಾದಂತಹ ಹಬ್ಬ. 9 ದಿವಸಗಳ ಕಾಲ ದೇವಿಯನ್ನ ಆರಾಧನೆ ಮಾಡಿ 9ನೇ ದಿನ ವಿಶೇಷವಾದ ಪೂಜೆ ಪುನಸ್ಕಾರಗಳೊಂದಿಗೆ ದೇವಿಯನ್ನ ನಮಿಸಿ ತಾಯಿ ಸುಖ ಶಾಂತಿ ಸಮೃದ್ಧಿಯನ್ನ ಕರುಣಿಸು ಅನ್ನುವಂಥ ಈ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಕರ್ನಾಟಕದಾದ್ಯಂತ, ಅಷ್ಟೇ ಯಾಕೆ ಭಾರತದಾದ್ಯಂತ ಆಚರಿಸಲಾಗುತ್ತೆ. ಹಿಂದೂ ಬಾಂಧವರು ದೇಶ ವಿದೇಶಗಳಲ್ಲೂ ಆಚರಿಸುವ ಈ ಹಬ್ಬವನ್ನ ನಾವಿವತ್ತು ಗಾಯನದ ಮೂಲಕ ಆಚರಿಸುವ ಸೌಭಾಗ್ಯ ನಮ್ಮದಾಗಿದೆ. ಹೌದು, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಹಿನ್ನೆಲೆ ಗಾಯಕಿ ಹಾಗೇನೆ ಸಂಗೀತ ನಿರ್ದೇಶಕಿಯಾಗಿರುವಂತಹ ಮಾನಸ ಹೊಳ್ಳ ಭಾಗಿಯಾಗಿದ್ದಾರೆ. ಅವರಿಗೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಧನ್ಯವಾದ.
ಸೊ ದಸರಾ ಅಂದಾಗ, ನವರಾತ್ರಿಯ ವೈಭವ ಅಂದಾಗ 9 ದಿವಸಗಳ ಕಾಲ ತಾಯಿಗೆ ನಮಿಸಿ ಪೂಜಿಸಿ ತಾಯಿ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸುವಂಥ ಪೂಜಿಸುವಂಥ ಒಂದು ಸೌಭಾಗ್ಯ ನಮ್ಮದು.
ಹೌದು
ಮತ್ತು ಇದುವರೆಗೂ ನಮಗೇನು ದಕ್ಕಿದೆ ಅದಕ್ಕೆಲ್ಲ ಮನಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸುವಂಥ ಒಂದು ವಿಶೇಷವಾದ ಹಬ್ಬದ ಆಚರಣೆ.
ಹೌದು,
ನೀವಿವತ್ತು ಗಾಯಕರು ನಮ್ಮ ಸ್ಟುಡಿಯೋದಲ್ಲಿದ್ದೀರಿ. ದೇವಿಗೆ ಗಾಯನದ ಮೂಲಕ ಗೌರವಿಸುವ, ಭಕ್ತಿಯಿಂದ ನಮಿಸುವ ಸೌಭಾಗ್ಯ ನಮ್ಮದಾಗಿದೆ. ನಿಮ್ಮ ಗೀತೆಯ ಮೂಲಕವೇ ಆರಂಭ ಆಗಲಿ ನಮ್ಮ ಈ ಕಾರ್ಯಕ್ರಮ.
ಖಂಡಿತ. ಇದು ಒಂದು ದೇವಿ ಗೀತೆ, ಶಾರದಾ ದಾಸಿ ಅಂತ ಅವರ ಒಂದು ರಚನೆ.
ಹ್ಮ್ ಹ್ಮ್
ನಿಮ್ಗೆ ಗೊತ್ತಿರಬೇಕು, ರೆಮೋ ಅಂತ ನನ್ನ ಸ್ನೇಹಿತೆ ಕೂಡ, ಅವರ ಅಜ್ಜಿ ಇವರು.
ಹಾಂ ಹಾಂ ಓಕೆ.
ಹಾ, ಶಾರದಾ ದಾಸಿ ಅಂತ.
ಹಾಂ ಹ್ಮ್
ಸೊ ಅವರ ಒಂದು ಗೀತೆ. ಜ್ಯೋತಿರೂಪಿಣಿ ಜ್ಞಾನದಾಯಿನಿ ಜಗನ್ಮೋಹಿನಿ ಶಾಂತಿ ಸ್ವರೂಪಿಣಿ, ಜ್ಯೋತಿರೂಪಿಣಿ ಜ್ಞಾನದಾಯಿನಿ ಜಗನ್ಮೋಹಿನಿ ಶಾಂತಿ ಸ್ವರೂಪಿಣಿ, ಜ್ಯೋತಿರೂಪಿಣಿ ಜ್ಞಾನದಾಯಿನಿ. ನಿಗಮಾಗಮನುತೆ ನೀರಜಲೋಚನೆ, ನಿಗಮಾಗಮನುತೆ ನೀರಜಲೋಚನೆ, ನಿತ್ಯ ಕಲ್ಯಾಣಿ ನಿರ್ಮಲ ರೂಪಿಣಿ, ನಿಗಮಾಗಮನುತೆ ನೀರಜಲೋಚನೆ, ನಿತ್ಯ ಕಲ್ಯಾಣಿ ನಿರ್ಮಲ ರೂಪಿಣಿ, ದೀನ ಜನ ಮನೋಲ್ಲಾಸಿನಿ ವಾಣಿ ವೀಣಾಪಾಣಿ ಪನ್ನಗವೇಣಿ, ದೀನ ಮನೋಲ್ಲಾಸಿನಿ ವಾಣಿ ವೀಣಾಪಾಣಿ ಪನ್ನಗವೇಣಿ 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 ಜ್ಯೋತಿರೂಪಿಣಿ ಜ್ಞಾನದಾಯಿನಿ ಶಾರದದಾಸಿ ಮನೋರಂಜನಿ ಜಯ ಜಯ ಭಾರತಿ ನಮೋ ಭಗವತಿ ಶಾರದದಾಸಿ ಮನೋರಂಜನಿ ಜಯ ಜಯ ಭಾರತಿ ನಮೋ ಭಗವತಿ ನಾದರೂಪಮಯ ಝೇಂಕಾರಿಣಿ ಓಂಕಾರಿಣಿ ನಿತ್ಯ ನಿರಂಜನಿ ನಾದರೂಪಮಯ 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 ಝೇಂಕಾರಿಣಿ ಓಂಕಾರಿಣಿ ನಿತ್ಯ ನಿರಂಜನಿಗ ಸಮ ಗದ ಮನೇದ ಸಾನಿ ಸ ಗ ಸ ನಿ ದ ಮಗ ಮಗ ಮ ಸ ಮಗ ಸ ಮ ಮ ಗ ಗ the the ಮ ಮ ನಿ ನಿ the the ಗ ಗ ಸ ನಿ ಸ ಗ ಸ ನಿ ಸ ದ ನಿ ಸಾ ನಿ ದ ಮ ಗ ಮ ಗ ಸ ಜ್ಯೋತಿರೂಪಿಣಿ ಜ್ಞಾನದಾಯಿನಿ ಜಗನ್ಮೋಹಿನಿ ಶಾಂತಿ ಸ್ವರೂಪಿಣಿ ಶಾಂತಿ ಸ್ವರೂಪಿಣಿ ಶಾಂತಿ ಸ್ವರೂಪಿಣಿ.
ತಾಯಿ ಕೃಪೆ ಇದ್ದರೆ ಮಾತ್ರ ಇಂಥ ಒಂದು ಸೌಭಾಗ್ಯ ಲಭ್ಯವಾಗುತ್ತೆ ಅಂತ. ಯಾಕಂದರೆ ಭಗವಂತ ಎಲ್ರಿಗೂ ಆಶೀರ್ವಾದ ಮಾಡ್ತಾನೆ ಮಾನಸ ಅವರೇ. ಆದರೆ ವಿಶೇಷವಾಗಿ ಆಶೀರ್ವಾದ ಏನಾದರೂ ಮಾಡಿದ್ರೆ ಇಂಥ ಗಾಯನ ಬರುತ್ತೆ. ಹೇಳಿ, ದೇವಿಯ ಪಾತ್ರ ನಿಮ್ಮ ಬದುಕಲ್ಲಿ ಹೇಗೆ ಅಂತ?
Thank you, thank you. ತುಂಬಾ ಇದೆ ಅಂತ ಹೇಳ್ಬೋದು. ನನ್ನ ತಾಯಿ ಆ್ಯಕ್ಚುಲಿ ತುಂಬ ದೇವಿ ಆರಾಧಕರಾಗಿದ್ದರು.
ಓಹೋ, ಹಾಂ,
ಮತ್ತು ಸ್ಪೆಷಲಿ ದೇವಿ ಗೀತೆಗಳನ್ನ ಹಾಡೋದಕ್ಕಿಂತಲೇ ಸುಮಾರು ಕಾರ್ಯಕ್ರಮಗಳನ್ನ ಕೊಡೋರು.
ಹ್ಞೂ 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 ಹಾಂ
ನಾನು, ನನ್ನ ತಂಗಿ, ನಾವಿಬ್ಬರು ಮಲ್ನಾಡ್ ಸಿಸ್ಟರ್ಸ್ ಅಂತಾನೆ. ಸೊ ನಾವಿಬ್ಬರು ಅವ್ರ ಜೊತೆಗೆ ಹಾಡ್ತಾ ಇದ್ವಿ, ಕೋರಸ್ ಹಾಡ್ತಾ ಇದ್ವಿ ದೇವಿ ಗೀತೆಗಳು.
ಹಾಂ ಹಾಂ
ಸುಮಾರು ಅಣ್ಣಮ್ಮ ಅಲ್ಲಿ ಇಲ್ಲಿ ಸುಮಾರು ಕಾರ್ಯಕ್ರಮಗಳಲ್ಲಿ ಹಾಡ್ತಾ ಇದ್ವಿ.
ಹಾಂ ಹಾಂ
ದೇವಿ ಅಂತಂದ್ರೆ ನೆನಪಾಗೋದೇ, ಯಾಕಂದ್ರೆ ಕೆಲವು ಸಾಂಗ್ಗಳಂತೂ ನಮ್ಮ ತಾಯಿ ಹಾಡೋರು, ಒಂಥರ ಮೈಯೆಲ್ಲ ರೋಮಾಂಚನ ಆಗೋದು.
ಹ್ಞೂ
ಇವಾಗಲೂ ಅವರ ಒಂದು ಅಂದರೆ ಆ ಪ್ರಾರ್ಥನೆಗಳೆಲ್ಲ ಏನಿದೆ ಅದು ನಮಗೆ ಆಶೀರ್ವಾದ ಆಗಿದೆ.
ಹ್ಞೂ ಖಂಡಿತ ಆ ಪ್ರಭಾವ ಇತ್ತು ಆರಂಭದಿಂದಲೂ. ಅಂದಾಜಿನ ಪ್ರಕಾರ ಒಂದು 25 ವರ್ಷಗಳ ಜರ್ನಿ ಅನ್ಕೋಬೋದಾ ನಿಮ್ಮದು?
ಹೌದು.
ರೈಟ್, ಹೇಳಿ, ಎಲ್ಲಿಂದ ಆರಂಭ ಆಯಿತು ನಿಮ್ಮ ಈ ಸಂಗೀತ ಪಯಣ? ಪ್ರಾರಂಭದ ದಿನಗಳಿಂದ ತಿಳಿಸೋದಾದ್ರೆ.
ನನಗೆ 4ನೇ ವರ್ಷ ಇದ್ದಾಗಲೇ ನಮ್ಮಮ್ಮ ಸ್ಟೇಜ್ ಹತ್ಸಿದ್ರು.
ಹ್ಞೂ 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 ಹ್ಞೂ
ಸೊ ಆಗ್ಲೇ ಲೈಕ್ ಭಾವಗೀತೆಗಳಾಗಲಿ, ಫಿಲ್ಮಿ ಸಾಂಗ್ಸ್ ಆಗಲಿ, ಏಕ್ ದೋ ತೀನ್ ಚಾರಿಂದ ಹಿಡಿದು ಒಳಗೆ ಸೇರಿದರೆ ಎಲ್ಲ ಥರ ಹಾಡುಗಳು.
ಹ್ಞೂ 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 <laughs> ರೈಟ್, ಓಕೆ,
Because ಅಮ್ಮ ಆರ್ಕೆಸ್ಟ್ರಾದಲ್ಲೂ ಹಾಡ್ತಾ ಇದ್ರು.
ಹಾಂ ಹಾಂ
ಮತ್ತು ಭಾವಗೀತೆಗಳು ಎಲ್ಲ ಥರದ ಕಾರ್ಯಕ್ರಮಗಳು ಕೊಡೋರು ರಮಾ ಅರವಿಂದ್ ಅಂತ.
ಹ್ಮ್
ಸೊ ಅಲ್ಲಿಂದ ಶುರು ಆಗಿದ್ದು.
ಹ್ಮ್
ಮತ್ತು ಅಪ್ಪ ಚಲನಚಿತ್ರ ನಟರು ಶಂಖನಾದ ಅರವಿಂದ್ ಅಂತ.
ಹ್ಮ್ ಹ್ಮ್
ಸೊ ಮನೆಯಲ್ಲೇ ಒಂದು ಕಲೆಯ ಕುಟುಂಬ ಆಗಿರೋದ್ರಿಂದ ಅಲ್ಲಿಂದ ಸ್ಟಾರ್ಟ್ ಆಯಿತು ಜರ್ನಿ.
ಹ್ಮ್
ಬಟ್ ಚಿಕ್ಕ ವಯಸ್ಸಲ್ಲಿ ಸುಮಾರು ಕಡೆ ಸಂಗೀತಕ್ಕೆ ಹೋಗಿ ಸೇರಿಸೋರು, ನನಗೆ ಅಷ್ಟು ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ ಆ್ಯಕ್ಚುಲಿ.
ಯಾರಿಗೆ ಹೇಳೋದು ಈ ಮಾತನ್ನ?
ಅಂದರೆ ಹಾಡ್ತಾ ಇದ್ದೆ, ಬಟ್ ಓದೋದ್ರ ಕಡೆ ಜಾಸ್ತಿ ಕಾನ್ಸಂಟ್ರೇಷನು.
ಅದು ಹೆಂಗಿದೆ? ಓಕೆ ಓಕೆ, ಹಾಂ ಹಾಂ.
ಅಂದರೆ ಒಂದಿನ ಕ್ಲಾಸಿಗೆ ರಜಾ ಹಾಕೊಂಡ್ರೆ ಹಾಕ್ತಿರ್ಲಿಲ್ಲ, ಆ ಥರ ಎಲ್ಲ.
ಸ್ಕೂಲು ಅಂತ, ಸ್ಕೂಲ್ ಮಿಸ್ ಮಾಡಂಗಿಲ್ಲ ಅಂತ.
ಹೌದೌದೌದು, ಕಾರ್ಯಕ್ರಮಗಳಿಗೆಲ್ಲ ಅಟೆಂಡ್ ಮಾಡ್ತಿದ್ದೆ. ಅಷ್ಟು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ ಅವಾಗ.
ಹ್ಮ್
ಅಮ್ಮ ಹಾಡು ಅಂದರೆ ಹಾಡ್ತಾ ಇದ್ದೆ.
ಹ್ಮ್
ಆಮೇಲೆ ಟಫ್ ಸಾಂಗ್ಸ್ಗಳೆಲ್ಲ ನೀನು ಅದು ಹಾಡಬೇಕು ಇದು ಹಾಡಬೇಕು ಅಂತೆಲ್ಲ ಅಭ್ಯಾಸ ಮಾಡಿಸೋರು.
ಹ್ಮ್ ಹ್ಮ್
ಸೊ ಆ ರೀತಿ ಒಂದು ನಡ್ಕೊಂಡು ಬಂದಿದ್ದು.
ಹ್ಮ್
ಅಮ್ಮಂಗೆ ಆಮೇಲೆ ಆ್ಯಕ್ಚುಲಿ ನನ್ನ ಡಾಕ್ಟ್ರ್ ಓದಿಸ್ಬೇಕು ಅಂತ ಇದ್ದಿದ್ದು.
ಹ್ಮ್
ಆಮೇಲೆ ನನ್ನ ಅನಿವಾರ್ಯ ಕಾರ್ಯಗಳಿಂದ ದುಡಿಯೋಕ್ಕೆ ಪ್ರಾರಂಭ ಮಾಡಬೇಕಾಯ್ತು.
ಹ್ಮ್.
ಆಗ ನಾನು ಆರ್ಕೆಸ್ಟ್ರಾ ಜರ್ನಿಗೆ ಶುರುವಾಗಿದ್ದು, ಆಲ್ಮೋಸ್ಟ್ ನಾನು ಹೈಸ್ಕೂಲ್ ಇದ್ದಾಗ.
ಯಾವಾಗ? ಓ ಓಕೆ, ಹಾಂ ಹಾಂ.
ಅಲ್ಲಿವರೆಗೂ ಹಾಡ್ತಿದ್ದೆ, ಅಮ್ಮನ ಜೊತೆ ಹೋಗ್ತಿದ್ದೆ, ಒಂದು ಎರಡು ಹಾಡ್ತಿದ್ದೆ ಆರ್ಕೆಸ್ಟ್ರಾದಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
But as a full fledge as a solo singer ಅಂತ ಆರ್ಕೆಸ್ಟ್ರಾ ನನ್ನ ಜರ್ನಿ ಶುರುವಾಗಿದ್ದು ನಾನು ಸುಮಾರು 10th ಏನೋ ಓದಬೇಕಾದ್ರೆ.
ಹ್ಮ್. ರೈಟ್. ಈಗ ಆರ್ಕೆಸ್ಟ್ರಾ ಸ್ಟಾರ್ಟ್ ಮಾಡಬೇಕಾದ್ರೂ ಕೂಡ ಅದಕ್ಕೆ ಬಿಫೋರ್ ಏನಾದ್ರು ಸಂಗೀತ ಕಲ್ತಿದ್ರ ಅಥವಾ ಅಮ್ಮನ ಜೊತೆ ಕಲ್ತಿದ್ದಷ್ಟೇನೆ ರೂಢಿಸ್ಕೊಂಡು ಮುಂದಕ್ಕೆ ಹೋಗಿದ್ದ?
ಅಂದರೆ ಅಮ್ಮನ ಜೊತೆ ಕಲ್ತಿದ್ದೆ, ಹೇಳಿದ್ನಲ್ಲ, ಕ್ಲಾಸ್ಗಳಿಗೂ ಹೋಗ್ತಾ ಇದ್ದೆ, ಕೀಬೋರ್ಡ್ ಕಲಿತಾ ಇದ್ದೆ, ಪಿಯಾನೋ ಕಲಿತಾ ಇದ್ದೆ, ಎಲ್ಲ ಮಾಡ್ತಿದ್ದೆ.
Not regular. ಹಾಂ ಹಾಂ. ಹ್ಮ್ ಹ್ಮ್
ಅಷ್ಟು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ.
ಹ್ಮ್ ಹ್ಮ್
ಯಾವಾಗ ನಾನು ಆರ್ಕೆಸ್ಟ್ರಾ ಜರ್ನಿ ಎಂಟ್ರಿ ಆದೆ, ಅಲ್ಲಿಂದ ನನಗೇನೋ ಒಂದು ಇಲ್ಲ, ನಾನು ಇಲ್ಲಿ ಏನೋ ಇಲ್ಲೇ ಏನೋ ಮಾಡಬೇಕು ಅನ್ನೋದು ಶುರು ಆಯಿತು.
ಹ್ಮ್. ಹಾಂ, ಇದೆ ಇದೆ, ಬದುಕಿದೆ. ಹಾಂ ಹಾಂ.
ಆಮೇಲೆ ಆ್ಯಕ್ಚುಲಿ ಫಸ್ಟು PCMB ತಗೊಂಡಿದ್ದೆ PS ಕಾಲೇಜಲ್ಲಿ.
ಹ್ಮ್
3 ತಿಂಗಳು ಹೋಗೋಕ್ಕಾಗಿದ್ದು. ಆ ಟೈಮಲ್ಲಿ ಸುಮಾರು ಆರ್ಕೆಸ್ಟ್ರಾಗಳಿಗೆ ಹೋಗ್ತಾ ಇದ್ದೆ.
ಹಾಂ
ನನಗೆ ಅಂದರೆ ಇಲ್ಲಿ ದುಡಿಮೆ ತುಂಬ ಇಂಪಾರ್ಟೆಂಟ್ ಆಗಿತ್ತು ಮನೆಗೆ. ಸೊ ಅಲ್ಲಿ ಇನ್ನು ಓದೋಕ್ಕಾಗಲ್ಲ ಅನ್ನೋದು ಗೊತ್ತಾಯ್ತು. ಯಾಕಂದರೆ ಕ್ಲಾಸಸ್ಸೇ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ.
ಹಾಂ.
ದಿನಕ್ಕೆ 3-3 ಕಾರ್ಯಕ್ರಮಗಳು ಅಟೆಂಡ್ ಮಾಡ್ತಾ ಇದ್ದೆ ಆರ್ಕೆಸ್ಟ್ರಾದಲ್ಲಿ.
ಹ್ಮ್ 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 ಹ್ಮ್
ಶ್ರೀರಾಜ್ ಮೆಲೋಡಿಸ್ ಅಂತ ಅಲ್ಲಿಂದ ಶುರುವಾಗಿದ್ದು. ಮತ್ತು BK Sumitra ಅವರು ಟೀಮಲ್ಲಿ ಹಾಡ್ತಾ ಇದ್ದೆ.
ಹ್ಮ್
ಸುಮಾರು ಮಂಜುಳಾ ಪರಮೇಶ್ ಅಂತ.
ಹ್ಮ್
ಅದಾದ ನಂತರ ಲೈಕ್ ಒಂದು ವರ್ಷ ವೇಸ್ಟ್ ಆಯಿತು.
ಹ್ಮ್.
ಆಮೇಲೆ ನಾನು ಮಹಾರಾಣಿ ಕಾಲೇಜಲ್ಲಿ ಮ್ಯೂಸಿಕ್ ತಗೊಂಡೆ.
ಓ ನೈಸ್. ಹಾಂ
ಸೊ ಹಿಸ್ಟ್ರಿ, ಎಕನಾಮಿಕ್ಸ್ ಇದೆಲ್ಲ ಸಬ್ಜೆಕ್ಟ್ ಜೊತೆಗೆ ಮ್ಯೂಸಿಕ್ ಒಂದು ಸಬ್ಜೆಕ್ಟ್ ಆಗಿ ತಗೊಂಡೆ.
ಹಾಂ.
ಸೊ ಅದು ಸ್ವಲ್ಪ ನನಗೆ ಅನುಕೂಲ ಆಯಿತು. ಅಂದರೆ ನನಗೆ <laughs> ಹೌದು ಹೌದು, ಅದಾಯಿತು.
ಅದೊಂಥರ ಸಂಗೀತಕ್ಕೆ ಅಧಿಕೃತ ಸೇರ್ಪಡೆ. Nice, very nice.
ಮತ್ತು ಅಲ್ಲಿಂದ ನಂತರ ಸ್ಟೀಫನ್ ಪ್ರಯೋಗ್ ಅಂತ ಅವ್ರ ಹತ್ರ ನಾನು ಕೀಬೋರ್ಡು, ಪಿಯಾನೋ ಎಲ್ಲ ಕಲಿಯೋಕ್ಕೆ ಶುರು ಮಾಡಿದೆ.
ಹ್ಮ್ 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 ಹ್ಮ್.
ಹಿಂಗೆ ಅಲ್ಲಿಂದ ಆ್ಯಕ್ಚುಲಿ ನಾನು ಸೀರಿಯಸ್ ಆಗಿ ತಗೊಂಡು ಮ್ಯೂಸಿಕ್ನಲ್ಲೇ ಏನೇನೆಲ್ಲ ಮಾಡ್ಬೋದು ಜರ್ನಿ ಶುರು ಆಯಿತು.
ಯೂಶಲಿ ಸಂಗೀತ ಕಲಿಯೋರು ಅಂತ ಹೇಳಿದ್ರೆ ವೋಕಲ್ ಅಷ್ಟೇ ಫೋಕಸ್ ಮಾಡ್ತಾರೆ. ಬಟ್ ನೀವು ಇದ್ರ ಅಂದರೆ ಇನ್ನೂ ವಿಭಿನ್ನವಾಗಿ ನಿಮ್ಮನ್ನು ತೊಡಗಿಸ್ಕೊಳ್ಳೋ ಪ್ರಯತ್ನನೋ ಅಥವಾ ಎಲ್ಲನೂ ಕಲ್ತಿದ್ರೆ ಜೀವನ ಕಟ್ಕೊಳ್ಳೋಕೆ ಸುಲಭ ಅಂತನೋ, ಯಾವ ಥರ ಈ ಮಲ್ಟಿ ಟಾಸ್ಕಿಂಗ್?
ಹಾಂ ಹಾಂ ಆ್ಯಕ್ಚುಲಿ ಅವಾಗ ಆ ಪ್ಲ್ಯಾನ್ ಇರಲಿಲ್ಲ ಅಂದರೆ, ಬಟ್ ಆ್ಯಕ್ಚುಲಿ ಇವಾಗ ಯೂಸ್ ಆಗ್ತಿದೆ.
ಹಾಂ
ಅಂದರೆ ಅವಾಗ ಇದ್ದಿದ್ದು ಅಂದರೆ ಹಾರ್ಮೋನಿಯಂ ನುಡಿಸ್ತಾ ಇದ್ದೆ ಮನೇಲಿ.
<laughs>
ಚಿಕ್ಕ ವಯಸ್ಸಲ್ಲೇ ಯಾರು ಹೇಳ್ಕೊಡ್ದೆ ನಾನು ಹಾಗೆ ನುಡಿಸ್ತಾ ಇದ್ದೆ ಹಾರ್ಮೋನಿಯಮ್ಮು.
ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮ ಅಮ್ಮನ ಆಶ್ಚರ್ಯಪಡು, ನೀ ಹೆಂಗೆ ಗೊತ್ತಾಗುತ್ತೆ ಇದೆಲ್ಲ ಅಂತ.
ಹ್ಞೂ
ಅದೇನೋ ನುಡಿಸ್ತಾ ಇದ್ದೆ.
ಹ್ಞೂ
ಆಮೇಲೆ ಕೀಬೋರ್ಡು ಕಲಿಯೋಕ್ಕೆ ಶುರು ಮಾಡಿದೆ. ಆಮೇಲೆ ಕಾಲೇಜಸಲ್ಲೆಲ್ಲ ಕಾಂಪಿಟೇಷನ್ಸು ಇದೆಲ್ಲ ಇದ್ದರೆ ನಾನು ಕೀಬೋರ್ಡ್ ಪ್ಲೇಯರಾಗಿ ಹೋಗ್ತಾ ಇದ್ದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ರೆಮೋ ನಾವು ಎಲ್ಲ ಒಂದು ಬ್ಯಾಂಡ್ ಕೂಡ ಮಾಡಿದ್ವಿ, ಫೀಮೇಲ್ ಬ್ಯಾಂಡ್ ಕೂಡ ಮಾಡಿದ್ವಿ, ಅಲ್ಲಿ ಕೀಬೋರ್ಡ್ ಪ್ಲೇಯರ್ ಆಗಿದ್ದೆ.
ಸೂಪರ್. ಹಾಂ,
ಸೊ ಮತ್ತು ಕಂಪೋಸ್ ಮಾಡಿ, ಅಂದರೆ ಚಿಕ್ಕ ವಯಸ್ಸಲ್ಲೇ ನಾನು ಈ ಪಠ್ಯ ಪುಸ್ತಕಗಳಲ್ಲಿ ಬರೋ ಪದ್ಯಗಳಿಗೆಲ್ಲ ಟ್ಯೂನ್ ಹಾಕೋದು, ಟ್ಯೂನ್ ಹಾಕಿ ಗಟ್ ಮಾಡೋದು, ಆ ಥರ
ವಾ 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 ವಾ. <laughs> ಒಂದು ನೆನಪಿದೆ ಯಾವುದಾದ್ರು?
ಯಾವ್ದು ಜ್ಞಾಪಕ ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ.
Okay okay okay, no problem.
Hindi ಒಂದು ಜ್ಞಾಪಕ ಇದೆ ಅದು.
ಅಂದ್ರೆ ಪದ್ಯ, ಇದು ಪದ್ಯದ ಥರ ಹಾಡಿದ್ದಿಲ್ಲ, ನೀವೇ ಟ್ಯೂನ್ ಹಾಕಿ ನಿಮಗೆ ಹೆಂಗ್ ಬೇಕು ಹಂಗೆ ಕಲ್ತಿದ್ದಿದೆ ಎಕ್ಸಾಮಿಗೆ.
ಹಾ ಹೌದು, ಹಾ ಹೌದು ಹೌದು.
<laughs> ನೈಸ್. ಹಿಂದಿದ್ದು ಯಾವ್ದು ನೆನಪಿದೆ?
जो निकल कर बादलों की गोद से थी अभी बूंद कुछ आगे बढ़ी, सोच ली फिर यही जीने लगी, आ क्यों घर छोड़कर मैं हूँ खड़ी. ಅದೇನೋ ಬಂತು.
<laughs> Very nice. But still ನಾನು ಈ ಪ್ರೋಗ್ರಾಮ್ ಮೂಲಕ ಹೇಳ್ಬೋದು, ಮಕ್ಕಳು ಯಾರಾದರೂ ಸ್ವಲ್ಪ ಮ್ಯೂಸಿಕಲ್ಲೂ ಇಂಟ್ರೆಸ್ಟ್ ಇದ್ದರೆ ಪದ್ಯ ಗಟ್ಟು ಮಾಡಬೇಕು ಅನ್ನೋ ಟೆನ್ಷನ್ ಬೇಡ, ಲೈಟಾಗಿ ಒಂದು ಟ್ಯೂನ್ ಹಾಕಿಬಿಡಿ, you will get it ಅಂತ.
ಹಾ
ಒಂದು 5 or 10 ಮಾರ್ಕ್ಸಿಗಂತೂ ಡೆಫಿನೆಟ್ಲಿ ಇರುತ್ತಲ್ವಾ, <laughs> ಸೊ ಈಸಿಯಾಗಿ ತಗೋಬೋದು, ರೈಟ್?
ಹೌದು, ಓ ಹೌದು.
ಯಾವುದಾದ್ರೂ ಕನ್ಸ್ಕೊಂಡಿದ್ರಾ, ನಾನು ಪ್ಲೇಬ್ಯಾಕ್ ಸಿಂಗರ್ ಆಗ್ತೀನಿ, ನನ್ನನ್ನು ಒಂದಷ್ಟು ಜನ ಗುರುತಿಸ್ತಾರೆ, ನಾನು ಈ ಕ್ಷೇತ್ರದಲ್ಲಿ ಬದುಕನ್ನು ಕಟ್ಕೊಳ್ತೀನಿ ಅಂತ?
ಅದೇ ಹೇಳ್ದಂಗೆ ಚಿಕ್ಕ ವಯಸ್ಸಿನಲ್ಲಂತೂ ಏನೂ ಇರಲಿಲ್ಲ, ಸುಮ್ಮನೆ ಹಾಡ್ತಾ ಇದ್ದೆ ಅಷ್ಟೇ.
ಇಲ್ಲ. ಹ್ಞೂ ಹ್ಞೂ
ಅಮ್ಮ ಏನು ಹೇಳಿದ್ರು ಅದನ್ನು ಹಾಡ್ತಾ ಇದ್ದೆ. ಯಾವಾಗ ದುಡಿಮೆ ಅಂತ ಬಂದಾಗ ಆರ್ಕೆಸ್ಟ್ರಾ ಜರ್ನಿ ಶುರು ಆಯಿತು. ಅಲ್ಲಿಂದ ಲೈಕ್ ಇದೊಂದೇ ಆಗಬಾರ್ದು, ಅಂದರೆ ನಾನು ಆ್ಯಸ್ ಎ ಪ್ಲೇಬ್ಯಾಕ್ ಸಿಂಗರ್ ಆಗೂ ಆಗಬೇಕು ಅನ್ನೋದೊಂದು ಆಸೆ ಹುಟ್ಟಿತು.
ಹ್ಞೂ ಹ್ಞೂ ಹ್ಞೂ
ಸೊ ಆ್ಯಕ್ಚುಲಿ ಅಲ್ಲಿಂದ ರೆಕಾರ್ಡಿಂಗು ವೆಂಕಟ್ ನಾರಾಯಣ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಇದ್ದರು. ಅವರು ಒಂದ್ಸಲಿ ವಾಯ್ಸ್ ಟೆಸ್ಟ್ಗೆ ಕರೆದಿದ್ರು.
ಹ್ಞೂ
ಅವರು ಅಲ್ಲಿ ಕರೆದಾಗ ನಿನ್ನ ರೆಕಾರ್ಡಿಂಗ್ ವಾಯ್ಸ್ ಚೆನ್ನಾಗಿದೆ, ಸೊ ಪಬ್ಲಿಕ್ ಶೋ ಸ್ವಲ್ಪ ಅವಾಯ್ಡ್ ಮಾಡು ಅಂತ ಅಂದರು.
ಹ್ಞೂ ಓಕೆ. ಹಾಂ ಹಾಂ.
ಅಂದರೆ ವಾಯ್ಸ್ ಮೇಂಟೈನ್ ಮಾಡೋದಕ್ಕಾಗಲಿ ಈ ಕಡೆ ಕಾನ್ಸಂಟ್ರೇಟ್ ಮಾಡು, ರೆಕಾರ್ಡಿಂಗ್ ಕಾನ್ಸಂಟ್ರೇಟ್ ಮಾಡು, because ನಿದ್ದೆಗೆಡೋದು, ತುಂಬ ದೂರ ಜರ್ನಿ ಮಾಡೋದು, ಇವೆಲ್ಲ ವಾಯ್ಸ್ ಹಾಳು ಮಾಡುತ್ತೆ.
ಹ್ಞೂ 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 ಹ್ಞೂ
ಈ ಕಡೆ ನಿನ್ನ ವಾಯ್ಸ್ ಚೆನ್ನಾಗಿದೆ ರೆಕಾರ್ಡಿಂಗಲ್ಲಿ, ಇದನ್ನು ಕಾನ್ಸಂಟ್ರೇಟ್ ಮಾಡು ಅಂತಂದರು. ಅದು ಸ್ವಲ್ಪ ನಾನು ಸೀರಿಯಸ್ ಆಗಿ ತೊಗೊಂಡೆ ಅವಾಗ.
ಹ್ಞೂ
ಸೊ ಒಂದು ಸ್ವಲ್ಪ ದಿನ ಎರಡನ್ನೂ ಮೇಂಟೈನ್ ಮಾಡ್ತಿದ್ದೆ, ಲೈಕ್ ಇಲ್ಲಿ ಅಲ್ಲಿ ಎರಡನ್ನೂ.
ಹ್ಞೂ
ಇವಾಗಲೂ ಶೋಸ್ ಎಲ್ಲ ಕಡೆ ಹೋಗ್ತೀನಿ, ಬಟ್ ಅವಾಗ ತುಂಬ ಹೋಗ್ತಾ ಇದ್ದೆ, ಹೇಳಿದ್ನಲ್ಲ, ದಿನಕ್ಕೆ 3-3 ಕಾರ್ಯಕ್ರಮಗಳು.
ಹ್ಞೂ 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 ಹ್ಞೂ. ಅಂದರೆ ಸ್ವಲ್ಪ ಅನಿವಾರ್ಯ ಪರಿಸ್ಥಿತಿನೂ ಇತ್ತು, ಹಾಗಾಗಿ ಏನಾದರೂ ಮಾಡಲೇಬೇಕು.
ಹೌದು. ಸೊ ಅಲ್ಲಿಂದ ಒಂದು ರೆಕಾರ್ಡಿಂಗ್ ಫೀಲ್ಡ್ ಎಂಟ್ರಿ ಆಯಿತು. ಮತ್ತು ವಿ ಮನೋಹರ್ ಸರ್, ಗಂಧರ್ವ ಅಂತ, ಮತ್ತು ವೈಲಿನ್ ಹೇಮಂತ್ ಅಂತ, ಅವ್ರ ಹತ್ರ ಎಲ್ಲ ರೆಕಾರ್ಡಿಂಗ್ಸಲ್ಲಿ ಹಾಡ್ತಾ ಶುರು ಮಾಡಿದೆ.
ಹ್ಞೂ
ಸುಮಾರೊಂದು 25-30 ಚಲನಚಿತ್ರಗಳಿಗೆ ಹಾಡಿದ್ರೂ ಲೈಕ್ ಅಂಥದ್ದೇನು ಎಲ್ಲೂ ಯಾರು ಅಷ್ಟು ಗುರುತಿಸ್ಕೊಂಡಿರಲಿಲ್ಲ.
ಹ್ಮ್
ಕೆಲವು ಸೀರಿಯಲ್ ಟೈಟಲ್ ಸಾಂಗ್ಗಳು ಹಾಡ್ತಾ ಬಂದೆ.
ಹ್ಮ್ ಹ್ಮ್ ಹೌದು.
ಝೀನಲ್ಲಿ ನಮ್ಮಮ್ಮ ಶಾರದೆ, ಆಮೇಲೆ ಬೇರೆ ಏದಂದರೆ ಅಶ್ವಿನಿ ನಕ್ಷತ್ರ, ಅರಸಿ, ನಮ್ಮಮ್ಮ ಶಾರದೆ, ಅನಾವರಣ, ಇಂಥದ್ದೆಲ್ಲ ಒಂದಷ್ಟು ಸಾಂಗ್ಗಳು ಬಂದಾಗ ಅಲ್ಲಿ ಸ್ವಲ್ಪ ಆ್ಯಕ್ಚುಲಿ ಓ ಇದು ಹುಡುಗಿ ಒಬ್ಳಿದ್ದಾಳೆ.
ಹಾಂ ಹಾಂ ಹೌದು. ಹ್ಮ್ ಹ್ಮ್
ಮತ್ತು ಕೋರಸ್ ಎಲ್ಲ ಹಾಡಕ್ಕೆ ಹೋಗ್ತಾ ಇದ್ದೆ.
ಹಾಂ ಹಾಂ
ಕೋರಸ್ ಹಾಡ್ಬೇಕಾದ್ರೆ ಎಷ್ಟೋ ಜನ ಈ ಹುಡುಗಿ ವಾಯ್ಸ್ ಚೆನ್ನಾಗಿದೆ ನೋಡೋಣ ಅಂತ, ಹಾಗೆ ಅದು ಶುರುವಾಗಿದೆ.
ಹ್ಮ್ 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 ಹ್ಮ್
ಏಕ್ದಮ್ ನನಗೆ ಆ್ಯಕ್ಚುಲಿ ಏನು ಸೋಲೋ ಸಿಗಲಿಲ್ಲ.
ಹ್ಮ್ ಹ್ಮ್
ಬಟ್ ನನ್ನ ಫಸ್ಟ್ ಸೋಲೋ ಸಾಂಗು ಉಯ್ಯಾಲೆ ಉಯ್ಯಾಲೆ ಅಂತ ತಿಮ್ಮ ಚಲನಚಿತ್ರದ್ದು, ಅದು ನನ್ನ first solo Song actually.
ಹ್ಮ್ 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 solo. So ಹೆಂಗಿತ್ತ ಆ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು.
ಈಗ ನನಗೀಗ ಆರ್ಕೆಸ್ಟ್ರಾ ಅಂದ್ರೇ ಬೇರೆ, ಇದು ಸ್ಟುಡಿಯೋ ಸೆಟಪ್ಪಲ್ಲಿ ಬೇರೆ.
<laughs> ಹಾಂ.
ನಿಮ್ ನೋಡಿದ್ರೆ ಸ್ವಲ್ಪ ಬೋಲ್ಡ್ ಅಂತ ಅನ್ನಿಸ್ತೀರಿ. ಯಾಕಂತ ಹೇಳಿದ್ರೆ ಚಿಕ್ಕ ವಯಸ್ಸಲ್ಲೇ ದುಡಿಮೆ ಕಿಚ್ಚು ಅನ್ನೋದು ಬಂದಿದೆ ನಿಮಗೆ.
ಹ್ಮ್.
ಯಾವುದಾದ್ರೂ ಜಯಿಸ್ಕೊಂಬರ್ತೀನಿ ಅನ್ನೋ ವಿಶ್ವಾಸ ಇರುತ್ತೆ, I agree.
ಹ್ಮ್. ಹೌದು
ಸ್ಟಿಲ್ ಆರ್ಕೆಸ್ಟ್ರಾದಲ್ಲಿ ಅಮ್ಮನ ಜೊತೆ ಅಥವಾ ಅಲ್ಲೊಂದು ಟೀಮ್ ಜೊತೆ ಹಾಡೋಕ್ಕೂ ಸೋಲೋ ಒಂದು ರಿಸ್ಕ್ ತೊಗೊಳಕ್ಕೂ ಭಾಳ ಚೇಂಜಸ್ ಇರುತ್ತೆ. ಹೆಂಗಿತ್ತ ಎಕ್ಸ್ಪೀರಿಯನ್ಸ್?
ಹೌದು, ಆ್ಯಕ್ಚುಲಿ ಒಳ್ಳೆ ಕ್ವಶನ್ ಇದು.
ಹಾಂ,
ಯಾಕಂದರೆ ನನ್ನ ಫಸ್ಟ್ ಇದಕ್ಕೆ ಮುಂಚೆ ಉಯ್ಯಾಲೆ ಹಾಡೋಕ್ಕೆ ಮುಂಚೆ ನನ್ನ ಫಸ್ಟ್ ರೆಕಾರ್ಡಿಂಗ್ಗೆ ನನ್ನ ವಾಯ್ಸ್ ರಿಜೆಕ್ಟ್.
ಓಕೆ ಓಕೆ.
ಅಂದರೆ ವಾಯ್ಸ್ ಕಲ್ಚರ್ ಬಗ್ಗೆ ಅದೆಲ್ಲ ಸುಮ್ಮನೆ ಹಾಡ್ತಾ ಇದ್ದೆ ಅಷ್ಟೇ.
ಹ್ಮ್
ಬಟ್ ಅಲ್ಲಿ ಹೋಗಿ ಮೈಕ್ ಮುಂದೆ ನಿಂತಾಗ ಅಲ್ಲಿ ಹಾಡ್ದಂಗೆ ಇಲ್ಲಲ್ಲ, ಇಲ್ಲಿ ಸಣ್ಣ ಸಣ್ಣದೂ ವಿಷಯಗಳು ಕೌಂಟ್ ಆಗುತ್ತೆ ಅಂತಂದಾಗ ಅಲ್ಲಿಂದ ಆ್ಯಕ್ಚುಲಿ ನಾನು ವಾಯ್ಸ್ ಕಲ್ಚರ್ ಬಗ್ಗೆ ತಿಳ್ಕೊಂಡೆ.
ಹ್ಮ್ ಹ್ಮ್
ವಾಯ್ಸ್ ಕಲ್ಚರ್ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಕ್ಲಾಸಿಕಲಲ್ಲಿ ಒಂದು ಕಡೆ ಕಾಲೇಜ್ನಲ್ಲಿ ನಡೀತಾ ಇತ್ತು, ಬಟ್ ಇಲ್ಲಿಗೆ ಪ್ರತ್ಯೇಕವಾದ ಒಂದು ಏನೋ ಒಂದು ತಯಾರಿನೂ ಬೇಕಾಗಿತ್ತು.
ಹ್ಮ್ ಹ್ಮ್
ಸೊ ಅವಾಗ ನಾನು ಒಂದು 3 ಗಂಟೆ 4 ಗಂಟೆಗಳ ಕಾಲ ಕುತ್ಕೊಂಡು ಬರೀ ವಾಯ್ಸ್ ಕಲ್ಚರಲ್ಲಿ ಎಕ್ಸಸೈಸಸ್ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ.
ಯಾಕೆ ನಾನು ಹಾಡೋಕ್ಕಾಗಲ್ಲ ರೆಕಾರ್ಡಿಂಗ್ನಲ್ಲಿ ಅನ್ನೋದೊಂದು ಹಠ.
ಹ್ಮ್
ಯಾವಾಗಲೂ ಸೋಲ್, ನಾನು ತುಂಬ ಸೋಲ್ ನೋಡಿರೋದೇ ಜಾಸ್ತಿ. ಬಟ್ ಆ ಸೋಲ್ಗೆ ಅಂದರೆ ಎವ್ರಿ ಟೈಮ್ ನಾನು ಅದನ್ನು ಬೇರೆ ಕಡೆನೇ ಕರ್ಕೊಂಡು ಹೋಗಿದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಸೊ ಅಲ್ಲಿ ನಾನು ಕುತ್ಕೊಂಡು ಅಭ್ಯಾಸ ಮಾಡಿ ಯಾಕೆ ನಾನು ಹಾಡೋಕ್ಕಾಗಲ್ಲ ಅಂತ ಮಾಡಿ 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 then ರೆಕಾರ್ಡಿಂಗ್ಗೆ ಹಾಡ್ತಾ ಹಾಡ್ತಾ ಸ್ವಲ್ಪ ಹೋಗ್ಕೊಂಡೆ ಅಲ್ಲಿ.
ಹ್ಮ್ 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 ಹ್ಮ್.
ಸೊ ಇವಾಗ್ಲೂ ಎವ್ರಿ ಟೈಮ್ ಮೈಕ್ ಮುಂದೆ ನಿಂತಾಗ ಪ್ರತಿ ಸಲಿನೂ ಕಲಿಯುವಂಥದ್ದು ಏನಾದರೂ ಇದ್ದೇ ಇರುತ್ತೆ.
Very nice. ಈ ಭಾವನೆ ಇದೆಯಲ್ಲ, ಇದು ನಿಮ್ಮನ್ನು ಗೆಲ್ಸತ್ತೆ. ಯಾಕೆಂದರೆ ಎವ್ರಿ ಮೂಮೆಂಟ್ ಅನ್ನೋದು ಅದೊಂಥರ ಲೆಸನ್ ಥರ, ಅದು ನಮಗೆ ಪಾಠ, ನಾವು ಕಲ್ತ್ಕೊಳ್ಳೋದಿರುತ್ತೆ ಅನ್ನೋ ಒಂದು ಮನೋಭಾವನೆ ಇವತ್ತು ಕಡಿಮೆ ಆಗಿದೆ.
ಹ್ಮ್.
ಬಟ್ ಆ ನಿಟ್ಟಿನಲ್ಲಿ ನೀವಿದ್ದೀರಲ್ಲ, ವೆರಿ ನೈಸ್. ಬಟ್ ಹಿಂದೆ ತಿರುಗಿ ನೋಡಲೇ ಇಲ್ಲ ನಾನು, ಅಂಥ ಜರ್ನಿ ನಂದು ಅಂತ ಹೇಳ್ಕೊಬೋದಾ ಈ ಈ ಈ ಮೂಮೆಂಟ್ ಆದಮೇಲೆ?
ಹ್ಮ್.
ಅಲ್ಲಿಂದ ಹಿಂದೆ ತಿರುಗಿ ನೋಡಲೇ ಇಲ್ಲ ಅಂತ ಆ ಥರ ಏನೂ ಇರಲಿಲ್ಲ. ಅಪ್ ಆ್ಯಂಡ್ ಡೌನ್ಸು ತುಂಬಾ ನೋಡಿದ್ದೀನಿ, ಅಪ್ ಆ್ಯಂಡ್ ಡೌನ್ಸು ನೋಡಿದ್ದೀನಿ ತುಂಬ.
ಹ್ಮ್ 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 ಹ್ಮ್
ಯಾಕಂದರೆ ಒಂದಷ್ಟು ಅರಸಿ ಅನ್ನೋ ಟೈಟಲ್ ಸಾಂಗ್ ಕೇಳಿ ಆ್ಯಕ್ಚುಲಿ ನನಗೆ ಅರ್ಜುನ್ ಜನ್ಯ ಅವರು ಅವಕಾಶ ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಸಾಂಗೇ ನನಗೆ ಸೋನು ನಿಗಮ್ ಅವ್ರ ಜೊತೆ ರಜನಿಕಾಂತ ಮೂವಿನಲ್ಲಿ ಒಲವಿನ ಕಿರಣಕ್ಕೆ ಅಂತ.
ಹ್ಮ್
ಅದಾದಮೇಲೆ ಸುಮಾರು ಸಾಂಗ್ಗಳು ಹಾಡಿಸಿದ್ರು. ಮತ್ತು ಅಧ್ಯಕ್ಷದು ಕಣ್ಣಿಗೂ ಕಣ್ಣಿಗೂ, ಆಮೇಲೆ 99 ಆಗಿದೆ ಆಗಿದೆ,
ಹಾಂ ಹ್ಮ್ ಹ್ಮ್
ಸುಮಾರಷ್ಟು ಸಾಂಗ್ಗಳು ಸಿಕ್ತು. ಮತ್ತು ಹರಿಕೃಷ್ಣ ಅವ್ರ ಮ್ಯೂಸಿಕ್ ಡೈರೆಕ್ಷನಲ್ಲೂ
ಹಾಂ
ಶಿವಲಿಂಗ ಮತ್ತು ಸಿದ್ಧಾರ್ಥ, ಸುಮಾರು ಹಾಡುಗಳು ಹಾಡ್ತಾ ಬಂದೆ.
ಹಾಂ ಹಾಂ
ಬಟ್ ಒಂದಷ್ಟು ಹಿಟ್ ಸಾಂಗ್ಸ್ಗಳು ಬರೋ ಟೈಮ್ ಇದ್ದ ಟೈಮಲ್ಲೇ 2016ರಲ್ಲಿ ಸ್ವಲ್ಪ ನನ್ನ ವಾಯ್ಸ್ ಪ್ರಾಬ್ಲಮ್ ಆಯಿತು.
ಹಾಂ ಹ್ಮ್
ಸೊ ಆವಾಗ ಸ್ವಲ್ಪ ನನಗೆ ಒಂದು ವರ್ಷ ಸ್ವಲ್ಪ ಗ್ಯಾಪ್ ಆಯಿತು.
ಓಕೆ ಹಾಂ ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ಏನು ಅಂತಂದರೆ, ಇದಕ್ಕೆ ಮುಂಚೆ ಮ್ಯೂಸಿಕ್ ಎಲ್ಲ ಮಾಡ್ತಾಯಿದ್ದೆ, ಆಲ್ಬಮ್ಸ್ಗಳಿಗೆ ಮಾಡ್ತಾಯಿದ್ದೆ, ಎಲ್ಲ ಮಾಡ್ತಿದ್ದೆ.
ಹ್ಮ್ ಹ್ಮ್
ಬಟ್ ಎಲ್ಲಿ ಸಿಂಗಿಂಗ್ ಕೆರಿಯರ್ಗೆ ಸ್ವಲ್ಪ ಹೊಡೆತ ಬೀಳುತ್ತೆ ಅಂತ ನಾನು ಮ್ಯೂಸಿಕ್ ಕಡೆ ಅಷ್ಟು ಕಾನ್ಸಂಟ್ರೇಟ್ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಯಾವಾಗ ವಾಯ್ಸ್ ಕೈ ಕೊಡ್ತು ಆವಾಗ ಆ್ಯಕ್ಚುಲಿ ಮ್ಯೂಸಿಕ್ ಡೈರೆಕ್ಷನ್ ನಾನು ಸ್ಟಾರ್ಟ್ ಮಾಡಿದ್ದೆ ಫುಲ್ ಫ್ಲೆಡ್ಜ್ ಆಗಿ.
ಹ್ಮ್ ಆ ಹಾಂ ಹೌದು ಹೌದು, ಅದೊಂಥರ ಹೌದು ಹೌದು. ಬಟ್ ಅದು ರಿಸ್ಕ್ ಅಲ್ವಾ? ಈಗೆಲ್ಲ ನೋಡಿರ್ತೀವಿ. ಈಗ ಈಗ ನಾವೇ ತಗೊಳ್ಳೋಣ, ಈಗ ವೀಕ್ಷಕರು ಇದೊಂದು ಚೂರು ಚೆನ್ನಾಗಿ ಬರಬೇಕಿತ್ತು, ಹಂಗೆ ಬರಬೇಕಿತ್ತು ಕಮೆಂಟ್ ಮಾಡೋದು ಈಸಿ.
ಹೌದು,
ಬಟ್ ಆ ರಿಸ್ಕನ್ನು ತೊಗೊಂಡು ಅದರಲ್ಲಿ ಎಫರ್ಟ್ ಹಾಕೋದು ಬೇರೆ. ಆ ಮ್ಯೂಸಿಕ್ ಡೈರೆಕ್ಟರ್ ಜರ್ನಿ ಬಗ್ಗೆ ನಾನು ತೊಗೊಳ್ತೀನಿ, ಬಟ್ ಸ್ಟಿಲ್ ಅದಕ್ಕೂ ಮುಂಚೆ ಯೂಶ್ವಲಿ ಹೆಂಗಾಗುತ್ತೆ ಅಂದರೆ, ನಿಮ್ಮ ಆಪ್ತ ಬಳಗದಲ್ಲಿ ನನಗೊಂದು ಕ್ಯೂರಿಯಾಸಿಟಿ ಇದು, ಏ ಇವ್ರು ಬಿಡಪ್ಪ, ಇವ್ರಿಗೆ ಬ್ಯಾಕ್ಗ್ರೌಂಡ್ ಇದೆ, ಅಮ್ಮನೇ ಹಾಡ್ತಾರೆ, ಅಪ್ಪ ಆರ್ಟಿಸ್ಟ್, ಅದಕ್ಕೆ ಅವಕಾಶ ಸಿಕ್ಕಿದೆ, ಈ ಥರದ ಕೆಲವೊಂದು ಟಾಕ್ಸ್ ಡೆಫಿನೆಟ್ಲಿ ಬಂದಿರುತ್ತೆ.
ಓಕೆ. <laughs>
ಅವಾಗೆಲ್ಲ ಏನು ಅನ್ಸುತ್ತೆ? ಯಾಕೆಂದರೆ ನಿಮ್ಮ ಸ್ಟ್ರಗಲ್ ನಿಮಗೆ ಮಾತ್ರ ಕಾಣ್ತಾ ಇರತ್ತೆ.
ಹೌದು.
ಹಾಂ
ಆ್ಯಕ್ಚುಲಿ ಇಂಡಸ್ಟ್ರಿನಲ್ಲಿ ಎಷ್ಟೋ ಜನಕ್ಕೆ ಇನ್ನೂ ಇವಾಗ ಇವಾಗ ಗೊತ್ತಾಗ್ತಿದೆ, ಅಂದರೆ ಅರವಿಂದ್ ಅವ್ರ ಮಗಳು ಅಂತ.
ಹೌದು.
ಆಗ ಆ್ಯಕ್ಚುಲಿ ನಾನೂ ಅಪ್ಪನಿಗೆ ಅಥವಾ ಅಮ್ಮನಿಗೆ ಎಲ್ಲೂ ಇದು ಮಾಡಿ ಅಂತ ಕೇಳ್ತಿರ್ಲಿಲ್ಲ. ಬಟ್ ಅವ್ರ ಕಾಂಟ್ಯಾಕ್ಟ್ಸಿಂದ ಅಫ್ಕೋರ್ಸ್ ಕೆಲವು ಕಾರ್ಯಕ್ರಮಗಳು ಸಿಗೋದು ಎಲ್ಲ ಆಗೋದು, because ಅಮ್ಮನ ಜೊತೆನೇ ಹಾಡಕ್ಕೆ ಹೋಗ್ತಾ ಇದ್ದೆ. ಬಟ್ ನಮ್ಮ ಅಪ್ಪನೂ ಯಾವತ್ತೂ ಒಂಥರ ಸ್ವಾಭಿಮಾನಿ, ಯಾರು ಅಂದರೆ ನನ್ನ ಮಗಳು ಈ ಥರ ಹಾಡ್ತಾಳೆ ಅವಕಾಶ ಅಂತ ಎಲ್ಲೂ ಅವ್ರು ಕೇಳ್ದವರೆಲ್ಲ ಕೇಳಿದ್ದು ಒಬ್ಬರ ಹತ್ರನೇ, ಅದು ವಿ ಮನೋಹರ್ ಸರ್.
ಹ್ಮ್ ಹ್ಮ್
ಯಾಕಂದರೆ ಆ ಒಂದು ಆಪ್ತತೆ ಜಾಸ್ತಿ ಇತ್ತು ಮನೋಹರ್ ಸರ್ ಹತ್ರ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವ್ರು ಕೇಳಿದ್ರು. ಆವಾಗ ನನ್ನ ಸ್ಟಾರ್ಟಿಂಗ್ನಲ್ಲಿ ಕರೆದು ಹಾಡ್ಸಿದ್ದಾರೆ ನನಗೆ ವಿ ಮನೋಹರ್ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಅದು ಬಿಟ್ಟರೆ ಇನ್ನೆಲ್ಲೂ ನಮ್ಮಪ್ಪ ಆ ಥರ ಹೋಗಿ ಕೇಳ್ಕೊಂಡಿಲ್ಲ. ಆ್ಯಂಡ್ ನಾನು ಯಾವತ್ತೂ ಅಂದರೆ ನನ್ನ ಕಾಲ ಮೇಲೆ ನನ್ನ ಟ್ಯಾಲೆಂಟ್ ನೋಡಿನೇ ನನಗೆ ಅವಕಾಶ ಸಿಗಬೇಕು ಅನ್ನೋದೊಂದು ಮನಸ್ಥಿತಿ ಇತ್ತು.
ಹ್ಮ್ ಹ್ಮ್ ಅದು ಒಳಗಿಂದ ಒಂದು ಭಾವನೆ ಅದು. ಹಾಂ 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 ಹಾಂ
ಸೊ ಅಂದರೆ ಹತ್ರದ ಸರ್ಕಲ್ಗೆ ಗೊತ್ತು ಆ್ಯಕ್ಚುಲಿ, ಅಂದರೆ ನಾನು ಹೇಗೆ ಬೆಳೆದು ಬಂದಿದ್ದೀನಿ, ಹೇಗೆ ಏನು ಅಂತ.
ಹಾಂ ಹ್ಮ್ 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 ಖಂಡಿತ. ಮೂಲತಃ ನೀವು ಕೊಪ್ಪದವರು ಅಂತ ಭಾವಿಸ್ತೀವಿ.
ಹಾಂ,
ಮಲೆನಾಡ ಪ್ರಕೃತಿಯಲ್ಲಿ ನಿಮ್ಮ ಮೂಲ ಅಂತ ನೋಡೋದಾದ್ರೆ ಅದೇನಾದರೂ ಇನ್ಫ್ಲೂಯೆನ್ಸ್ ಮಾಡುತ್ತಾ ಈ ಸಂಗೀತ ಕ್ಷೇತ್ರಕ್ಕೆ, ಅಥವಾ ಅಂತಹ ಪ್ರಕೃತಿಗಳಿಗೆ ಹೋದಾಗ ಏನೋ ಒಂದು ಪ್ರಭಾವ ಬೀರೋದು, ಈ ಥರದ್ದು ಏನಾದರೂ ಅನುಭವಗಳಿದೆಯಾ?
ಹೌದು, ಖಂಡಿತ. ಅಂದರೆ ಆಲ್ಮೋಸ್ಟ್ ಹೈಸ್ಕೂಲ್ಗೆ ಹೋಗೋವರೆಗೂ
ಹ್ಮ್
ಪ್ರತಿ ಹಾಲಿಡೇಸ್ಗೆ ಊರಿಗೆ ಹೋಗ್ತಾ ಇದ್ವಿ.
ಹಾಂ, ಓಕೆ.
ಹೋಗ್ತಾ ಇದ್ರೆ ಅಲ್ಲೇ ಕೂತ್ಕೊಂಡು ಒಂದಷ್ಟು ಅಭ್ಯಾಸ ಮಾಡೋದು, ಮತ್ತು ಎಲ್ಲ ರಿಲೇಟಿವ್ಸ್ ಎಲ್ಲ ಕಸಿನ್ಸ್ ಎಲ್ಲ ಸೇರ್ತಿದ್ವಲ್ಲ.
ಹ್ಞೂ,
ಸೊ ಅವಾಗ ಏನಂತಂದರೆ ಈ ಅಲ್ಲೆಲ್ಲ ಮಾವಿನ ಹಣ್ಣು, ಹಲಸಿನಕಾಯಿ ಇದೆಲ್ಲ ಜಾಸ್ತಿ ಇಲ್ಲ, ನಾವೆಲ್ಲ ಸೇರಿ ಹಲಸಿನಕಾಯಿ ಹಪ್ಪಳ ಎಲ್ಲ ಮಾಡ್ತಾ ಇದ್ವಿ ಒಟ್ಟಿಗೆ.
ಓಕೆ. <laughs>
ಸೊ ಅದೊಂದು ಊರಿನ ಆ ಎನ್ವಿರಾನ್ಮೆಂಟೇ ಬೇರೆ.
ಹಾಂ,
ಖಂಡಿತ ಆ ನೇಟಿವಿಟಿ ಅನ್ನೋದು ಖಂಡಿತ ಅದು ಇರುತ್ತೆ.
ಇರುತ್ತೆ. ಹಾಂ,
ಸೊ ನಮ್ಮ ಒಂದು ಕ್ಯಾರೆಕ್ಟರ್ ಆಗಲಿ ಅಥವಾ ನಮ್ಮ ಒಂದು ಸಂಗೀತದಲ್ಲಾಗಲಿ ಖಂಡಿತ ಅದ್ರದ್ದೊಂದು ನೇಟಿವಿಟಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಏನಂದರೆ ನನ್ನ ಅಪ್ಪ ಬಂದು ಎಲ್ಲ ಕಡೆ ಕಾರ್ಯಕ್ರಮಗಳು ಕೊಡೋರು, ನಾಟಕ ಮಾಡೋರು, ಟಿಕೆಟ್ ಶೋಸ್ ಎಲ್ಲ ಮಾಡೋರು, ಉತ್ತರ ಕರ್ನಾಟಕದ ಕಡೆ ಎಲ್ಲ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಎಲ್ಲ ಕಡೆ ಹೋಗಿ ಅಭ್ಯಾಸ.
ಹ್ಞೂ.
ಸೊ ಅವಾಗೆಲ್ಲ ಎಲ್ಲೆಲ್ಲಿ ಓಡಾಡಿದ್ದೀವಿ, ಇವತ್ತು ನನಗೆ ಅದು ಎಲ್ಲೋ ಒಂದು ರೀತಿಲಿ ಕನೆಕ್ಟ್ ಆಗ್ತಿದೆ, ನನಗೆ ಹೆಲ್ಪ್ ಆಗ್ತಾ ಇದೆ.
ಸೂಪರ್ ಅಲ್ಲ? ಹಾಂ, ಖಂಡಿತವಾಗ್ಲೂ.
ಸೊ ಅದೊಂದು ಹೇಳ್ಬೋದು. ಯಾಕಂದರೆ ಎವ್ರಿ ಟೈಮ್ ನಾನು ಒಂದೊಂದು ಮೂವಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದಾಗಲೂ ಆ ನೇಟಿವಿಟಿ ನನಗೆ ಕನೆಕ್ಟ್ ಆಗ್ತಿದೆ.
ಹಾಂ ಹಾಂ, Very nice. Orchestra ಅಂತ ಹೇಳಿದ್ರೆ ಅಮ್ಮನ ಜೊತೆ ಹೋಗ್ತಾ ಇದ್ದಿದ್ದು, ಹಾಡ್ತಾ ಇದ್ದಿದ್ದು, ಮೊದಲು ಹಾಡು ಏನಾದ್ರು ನೆನಪಿದೆಯಾ?
ಭಾವಗೀತೆ ಹಾಡ್ತಿದ್ದೆ,
ಹಾಂ
ಮತ್ತು ಅದೇ ಫಿಲ್ಮಿ ಹಾಡ್ತಿದ್ದೆ ಸುಮಾರು.
ಹಾಂ ಹಾಂ.
ಅದೇ ಹೇಳಿದ್ರೆ ಒಳಗೆ ಸೇರಿದರೆ ಗುಣ
<laughs>
ಅದೇನು ಅದಂತೂ ಬುಟ್ಟಿಲಿ ಹೂ ತಗೊಂಡ್ಬಂದು ಮೇಲೆಲ್ಲ ಸುರಿದಿರೋದು ಜ್ಞಾಪಕ ಇದೆ. ಹೂವಿನ ಹಾರ, I mean ದುಡ್ಡಿನ ಹಾರ ಎಲ್ಲ ಹಾಕೋರು.
Okay okay, correct correct correct.
ಅಂದರೆ ಪಬ್ಲಿಕ್ ಅಂದರೆ ಅವಾಗ ಒಂದು ಕ್ರೇಜೇ ಬೇರೆ ಅದು.
ಹೌದು ಹೌದು ಹೌದು.
ಅವಾಗಿನ ಒಂದು ಆಡಿಯನ್ಸು ಆ ಕ್ರೇಜೇ ಬೇರೆ.
ಹಾಂ
ಇಬ್ಬನಿ ಹಾಸು ಜಾರುತ್ತಿದೆ ಅಂತ ದೊಡ್ಡರಂಗೇಗೌಡ್ರದು.
ಹಾಂ.
ಇಬ್ಬನಿ ಹಾಸು ಜಾರುತ್ತಿದೆ, ಮಬ್ಬಿನ ಮೇಳ ಕರಗುತ್ತಿದೆ, ಇಬ್ಬನಿ ಹಾಸು ಜಾರುತ್ತಿದೆ, ಮಬ್ಬಿನ ಮೋಡ ಕರಗುತ್ತಿದೆ, ನೇಸರ ಕಣ್ಣ ತೆರೆದು ಆಗಸ ಬಣ್ಣ ಬಿರಿದು, ನೇಸರ ಕಣ್ಣ ತೆರೆದು ಆಗಸ ಬಣ್ಣ ಬಿರಿದು, ರಂಗಾಯಿತು ಮೂಡಣ ನಾಡು, ರಂಗಾಯಿತು ಮೂಡಣ ನಾಡು. ಇದನ್ನ ಹೆಚ್ಚಾಗಿ ಹಾಡ್ತಾ ಇದ್ವಿ.
ಹ್ಞೂ
ಸುಮಾರು ಭಕ್ತಿಗೀತೆಗಳು, ಭಾವಗೀತೆಗಳು, ಚೆನ್ನಾಗಿ ಎಲ್ಲ ಥರದ ಹಾಡು ಹಾಡ್ತಾ ಇದ್ದೆ ಅಮ್ಮನ ಜೊತೆ.
ಹ್ಞೂ, ಖಂಡಿತ. ಈಗ ಮ್ಯೂಸಿಕ್ ಡೈರೆಕ್ಷನಿಗೆ ಬರೋಣ. ಏನದು ಅಂದ್ರೆ ಒಂಥರ ಅದೇನೋ ಟ್ವಿಸ್ಟ್ ಅಂತಾರಲ್ಲ ಲೈಫಲ್ಲಿ, ಅಥವಾ ಟರ್ನಿಂಗ್ ಪಾಯಿಂಟ್ ಅಂತಾರ, ಆ ಥರನ ಹೆಂಗದು ನಿಮ್ಮ ಜೀವನದಲ್ಲಿ ಅದೊಂದು ದೊಡ್ಡ ಡಿಸಿಷನ್ ನೀವು ತಗೊಂಡಿದ್ದು?
ಆ್ಯಕ್ಚುಲಿ ಟ್ವಿಸ್ಟ್ ಅಂತಲೇ ಹೇಳ್ಬೋದು.
ಹ್ಞೂ
ಬಟ್ ಚಿಕ್ಕ ವಯಸ್ಸಿಂದ ಮಾಡ್ತಿದ್ದೆ. ಬಟ್ ನಾನು ಹೇಳಿದ್ನಲ್ಲ, ಫುಲ್ ಫ್ಲೆಜ್ಜಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಆಗೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಪದ್ಯಕ್ಕೆ ಟೋನ್ ಹಾಕ್ದವ್ನೇ.
ಅಂದರೆ ಮ್ಯೂಸಿಕ್ ಮಾಡ್ತಿದ್ದೆ.
ಓಕೆ.
ಅಂದರೆ ಪ್ರೊಫೆಷ್ನಲ್ ಆಗಿ ತಗೊಳ್ಳೋದು ಅಷ್ಟೇನು ನನ್ನ ಕನಸು ಕಂಡಿರಲಿಲ್ಲ, ಅದ್ರ ಬಗ್ಗೆ ಯೋಚನೆನೂ ಮಾಡಿರಲಿಲ್ಲ.
ಹ್ಞೂ
ನಾನು ಅದೇ ಹೇಳಿದ್ನಲ್ಲ, ವಾಯ್ಸ್ ಯಾವಾಗ ನನಗೆ ಸ್ವಲ್ಪ ಕಿರಿಕಿರಿ ಆಯಿತು, ಮಾಡಿದ್ರೆ ಏನಾದರೂ ಮ್ಯೂಸಿಕಲ್ಲೇ ಮಾಡಬೇಕು ಅನ್ನೋದು.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಸಂಗೀತ ಶಾಲೆ ಬಗ್ಗೆ ಹೇಳಿ. ಕಲ್ತಿದ್ದನ್ನು ದಾರೆ ಎರೆದ್ರೆ ಭಗವಂತನ ಆಶೀರ್ವಾದ ಚೆನ್ನಾಗಿರುತ್ತಂತೆ.
ಇದಕ್ಕೆ ಕಾರಣ ಆ್ಯಕ್ಚುಲಿ ಇಬ್ಬರು ವ್ಯಕ್ತಿಗಳು.
ಹ್ಞೂ
ಒಂದು ವಿಜಯ್ ಅಂತ ದುಬೈನಲ್ಲಿರೋರು, ನಮ್ಮ ಫ್ಯಾಮಿಲಿ ಫ್ರೆಂಡು.
ಹ್ಞೂ ಹ್ಞೂ ಹ್ಞೂ
ಅವರು ಒಂದು ಸ್ವಲ್ಪ ದಿನದಿಂದ ಕ್ಲಾಸಸ್ ಸ್ಟಾರ್ಟ್ ಮಾಡಿ ತುಂಬ ಜನ, ಅಂದರೆ ಬೇರೆ ಲ್ಯಾಂಗ್ವೇಜ್ ಅವರು ಇದ್ದಾರೆ, ಕನ್ನಡದವರು ಅಂತ ನಮ್ಗೆ ಯಾರೂ ಇಲ್ಲ ಇಲ್ಲಿ, ಸ್ಟಾರ್ಟ್ ಮಾಡಿ ಅಂತ ಕೇಳೋರು.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಇದು ನಮ್ಮದು ಟೈಮ್, ಅದಕ್ಕೆ ಕ್ಲಾಸ್ ಮಾಡಿದ್ರೆ ಅದಕ್ಕೆ ಅಂತ ಟೈಮ್ ಕೊಡಬೇಕು, ಫಿಕ್ಸ್ಡ್ ಟೈಮ್ ಕೊಡಬೇಕಾಗತ್ತೆ.
ಹ್ಮ್ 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 ಹೌದು.
ಸೊ ಆ ಥರ ನಾನಿನ್ನೂ ಮೆಂಟಲಿ ಪ್ರಿಪೇರ್ ಆಗಿರಲಿಲ್ಲ.
ಹ್ಮ್
ಅದಾದ ನಂತರ ಹೀಗೆ ಆಯಿತು ಆಯಿತು ಅಂತ ಯೋಚನೆ ಮಾಡ್ತೀನಿ ಅಂತಿದ್ದೆ.
ಹ್ಮ್
then Vinay Guruji ಅವ್ರ ಹತ್ರ ಒಂದ್ಸಲಿ ಗೌರಿಗದ್ದೆ ಹಿಂಗೆ ಅವ್ರದ್ದೊಂದು ಪ್ರಾಜೆಕ್ಟ್ ಯಾವುದೋ ವರ್ಕ್ ಮಾಡ್ತಿದ್ದೆ.
ಹಾಂ ಹಾಂ
ಆಗ ನಾನು, ನೀನು 2 ವರ್ಷದಿಂದ ಕ್ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೆ, ಯಾಕೆ ಮಾಡ್ತಾ ಇಲ್ಲ ಅಂತ ಡೈರೆಕ್ಟಾಗಿ ಕೇಳಿದ್ರು.
ಹ್ಮ್
ಇಲ್ಲ ಗುರುಗಳೇ, ಹಿಂಗೆ ಬಂದಿದೆ ಆ್ಯಕ್ಚುಲಿ. ಆಮೇಲೆ ತಲೆ ಮೇಲೆ ಪಟ್ ಅಂತ ಹೊಡೆದ್ರು, ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡು ನೀನು ಅಂತ. ಅವರೇ ನೇಮ್ ಕೊಟ್ಟಿದ್ದು ವಾಗ್ದೇವಿ ಅಂತ, ವಾಯ್ಸ್ ಆಫ್ ವಾಗ್ದೇವಿ ಅಂತ.
ಸೂಪರ್. ಹ್ಮ್
ಸೊ ಇವತ್ತು ದುಬೈನಲ್ಲೂ ಒಂದು 30 ಜನ ಸ್ಟೂಡೆಂಟ್ಸ್ ಇದ್ದಾರೆ, ಮತ್ತು UKಯಿಂದ, ಆಸ್ಟ್ರೇಲಿಯಾಯಿಂದ ಇದ್ದಾರೆ, ಮತ್ತು ಇಲ್ಲೂ ಉತ್ತರಳ್ಳಿ ಮತ್ತು ನಾಗರ್ಬಾವಿನಲ್ಲಿ 2 ಬ್ರ್ಯಾಂಚ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ಆ ಕೋರ್ಸ್ ಡಿಸೈನ್ ಮಾಡಿರೋದು ಮಾಡಿದ ಮೇಲೆ ನಮ್ಮ ಗುರುಗಳ ಹತ್ರನೂ ತೊಗೊಂಡೋಗಿ ತೋರಿಸಿದ್ದೀನಿ, ಸ್ಟೀಫನ್ ಪ್ರಯೋಗ ಅಂತ. ಅವ್ರು ತೋರಿಸಿ ಅವ್ರು ತುಂಬ ಖುಷಿಪಟ್ಟರು, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ಯಾ ನೀನು ಅಂತ.
ಹ್ಮ್ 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 ಹ್ಮ್
4 ಮಂತ್ಸ್ ಕೋರ್ಸ್ ಥರ.
ಸೂಪರ್. ಹಾಂ ಹಾಂ
ಯಾಕಂದರೆ ಇವಾಗ ಅಂದರೆ ಫಸ್ಟ್ ಕಲೀತಾರೆ, ಆಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗೋಗ್ಬಿಡುತ್ತೆ. ಇದು ಹೆಂಗೆ ಅಂತಂದರೆ 4 ಮಂತ್ಸ್ ಕಲೀರಿ, then gap ತೊಗೊಳ್ಳಿ, ನಿಮ್ಗೆ ನಿಜ ಇಂಟ್ರೆಸ್ಟ್ ಇದ್ದರೆ ಎರಡನೇ ಕೋರ್ಸ್ ಸ್ಟಾರ್ಟ್ ಮಾಡಿ.
ಕರೆಕ್ಟ್ ಕರೆಕ್ಟ್. ಹಾಂ ಹ್ಮ್ ಗಾಟ್ it. ಈಗ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಇನ್ಸ್ಟಂಟು.
ಹಾಂ,
ಈಗ 3 ತಿಂಗಳು ಕ್ಲಾಸಿಗೆ ಬಂದ್ರೆ ನೆಕ್ಸ್ಟ್ ಪ್ಲೇಬ್ಯಾಕ್ ಸಿಂಗರ್ ಆಗಲೇಬೇಕು, ಆ ಥರದ್ದಿದೆ.
ಹೌದು ಹೌದು ಹೌದು.
ಸೊ ನಿಮ್
ಅದಕ್ಕೆ ನಾನು ಫಸ್ಟ್ ಇದರಲ್ಲೇ ಒಂದಷ್ಟು ಕೆಲವುದೆಲ್ಲ ಎಲಿಮೆಂಟ್ಸ್ ಕೊಟ್ಟಿರ್ತೀನಿ.
ಹ್ಮ್
ಆವಾಗ ಅವ್ರಿಗೆ ಓ ಇಷ್ಟೆಲ್ಲ ವಿಷಯ ಇದೆಯಾ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು.
ಹೌದು ಹೌದು. ಬಟ್ ಅವ್ರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ ಸ್ಟೂಡೆಂಟ್ಸಿಗೆ, ನಾನು ಈ ರೂಟಲ್ಲಿ ಹೋಗ್ಬೇಕಾ ಬೇಡವಾ ಅಂತ.
ಹೌದು ಹೌದು
ಇಂಟ್ರೆಸ್ಟ್ ಇದ್ದವರೆಲ್ಲ ಸಿಂಗರ್ ಆಗಕ್ಕಾಗಲ್ಲ, ಎಲ್ಲ ಕಡೆ ಕನೆಕ್ಟ್ ಆಗಿರ್ಬೇಕು.
ಹೌದು
Nice, very good plan.
ಹೌದು.
ಮುಂದಿನ ದಿನಗಳಲ್ಲಿ ಏನು ಪ್ಲ್ಯಾನ್ಸ್ನ ಹಾಕೊಂಡಿದ್ರಿ ನಿಮ್ಮ ಈ ಸಂಗೀತ ಕ್ಷೇತ್ರದಲ್ಲಿ?
ಈಗ ನಾನು ಅದೇ ಈ ಅಕ್ಟೋಬರ್ ಈವೆಂಟ್ ಇರೋದ್ರಿಂದ ಕಂಪ್ಲೀಟಾಗಿ ಇದಕ್ಕೆ ಕಡೆನೇ ಡೆಡಿಕೇಟೆಡ್ ಆಗಿದ್ದೀನಿ, ಯಾವುದು ಪ್ರಾಜೆಕ್ಟ್ ಒಪ್ಕೋತಿಲ್ಲ.
ಹ್ಮ್ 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 ಹ್ಮ್
ಇದಾದಮೇಲೆ ಒಂದೆರಡು ಮೂವಿ ಕಮಿಟ್ ಆಗಿದ್ದೀನಿ.
ಹ್ಮ್ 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 ಡೈರೆಕ್ಷನು ಡೈರೆಕ್ಷನ್.
ಸೊ ಅದ್ರದ್ದು ಕೆಲಸಗಳು ಸ್ಟಾರ್ಟ್ ಆಗಬೇಕು. ಹಾಂ, ಮ್ಯೂಸಿಕ್ ಡೈರೆಕ್ಷನ್ನು ಜೊತೆಗೆ ಸಿಂಗಿಂಗ್ ಯಾವ್ದು ಬರುತ್ತೋ ಅದು ಹಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ನಂದು ನನ್ನ ತಂಗಿ ಮಲ್ನಾಡ್ ಸಿಸ್ಟರ್ಸ್ ಅನ್ನೋ ಒಂದು ಬ್ರ್ಯಾಂಡ್ನಲ್ಲೇ ಲೈಕ್ ಒಂದಷ್ಟು ಕಾರ್ಯಕ್ರಮಗಳು ಮಾಡಬೇಕು ಅಂತ, ಅಂದರೆ ಹಳೆ ಸಾಂಗ್ಸ್ಗಳನ್ನ ಜಾಸ್ತಿ ಪ್ರೆಸೆಂಟ್ ಮಾಡಬೇಕು ಅನ್ನೋದು.
ಹ್ಮ್ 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 ಹ್ಮ್
ಸೊ ಕಾರ್ಯಕ್ರಮಗಳು, ಮ್ಯೂಸಿಕ್ ಡೈರೆಕ್ಷನ್ನು, ಸೊ ಇದೇ ರೀತಿ ಇದೆ.
ಇಲ್ಲ, ಇದು ಹೆಂಗಾಯ್ತು ಅಂದರೆ ನಾವು 24x7 news ಒಳಗೆ ಇರ್ತೀವಿ, ನೀವು 24x7 ಸಂಗೀತ ಲೋಕದಲ್ಲಿ. ನಿಮಗೆ ತಾಯಿ ವಿಶೇಷವಾಗಿ ಆಶೀರ್ವಾದ ಮಾಡಿದಾಳೆ ಅಂತ ಅನ್ಸುತ್ತೆ.
ಏನು ಗೊತ್ತಿಲ್ಲ, ಬಟ್ ಅಂದರೆ ನನ್ನಿಂದ ಇನ್ನೊಂದಷ್ಟು ಜನಕ್ಕೂ ಹೆಲ್ಪ್ ಆಗಬೇಕು.
ಹೌದು ಹೌದು ಹೌದು.
ಸೊ ಕಲಿಯೋದಕ್ಕಾಗಲಿ ಅಥವಾ ಒಂದು ಅವಕಾಶ ಸಿಗೋದಾಗಲಿ, because ಇವಾಗ ಹೆಂಗೆ ಅಂತಂದರೆ ಒಂದನ್ನೇ ನೆಚ್ಕೊಂಡ್ರೆ ಆಗಲ್ಲ.
ಹ್ಮ್
ಈಗ multiple as a complete musician ಆಗಿದ್ದರೆ ಇಲ್ಲಿ ಸ್ವಲ್ಪ ಏನಾದರೂ ಲೈಕ್ ಬ್ಯುಸಿ ಆಗಿರ್ತೀವಿ, ಒಂದಷ್ಟು ಕೆಲಸಗಳು ಸಿಗುತ್ತೆ.
ಹ್ಮ್ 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 ಹ್ಮ್
ಸೊ ಆ ಒಂದು ನಿಟ್ಟಿನಲ್ಲಿ ನನ್ನಿಂದ ಏನು ಸಜೆಷನ್ ಕೊಡ್ಬೋದು ಕೊಡ್ತಾ ಇರ್ತೀನಿ.
ಹ್ಮ್ ಕೆಲವ್ರಿಗೆ ಒಂದು ಹಂತಕ್ಕೆ ಬಂದಮೇಲೆ ನಾನು ಈ ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದ್ದು ಸರಿ ಆಯ್ತಾ ತಪ್ಪಾಯ್ತಾ ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಆ ಥರದ್ದು ಏನಾದರೂ ಯಾವ ಥರ ಥಾಟ್ ಬಂದಿದೆಯಾ? ಇಲ್ಲ, ವೆರಿ ನೈಸ್.
ಯೋಚನೆನೂ ಮಾಡಕ್ ಹೋಗಿಲ್ಲ, ಸೋಲೋ ಗೆಲುವೋ ಅಷ್ಟೇ.
ಇದು ಚೆನ್ನಾಗಿದೆ, ಯೋಚನೆನೂ ಮಾಡೋಕೆ ಹೋಗಿಲ್ಲ ನಾನು, ಬೇಡ ಅದು ರಿಸ್ಕ್. ರೈಟ್, ಕಾರ್ಯಕ್ರಮದ ಕಡೆ ಹಂತದಲ್ಲಿದ್ದೀವಿ. ನವರಾತ್ರಿಯ ಈ ದಸರಾ ಶುಭ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ದೇವಿಗೆ ನಿಮ್ಮ ಕಡೆಯಿಂದ ಗಾಯನದ ಅರ್ಪಣೆ.
ಖಂಡಿತ. ಶರಣೇ ತ್ವಾಂ ಪ್ರಪನ್ನೋಸ್ಮಿ ಕಮಲೇ ಕಮಲಾಲಯೇ ತ್ರಾಹಿ ತ್ರಾಹಿ ಮಹಾಲಕ್ಷ್ಮೀ ತ್ರಾಹಿ ತ್ರಾಹಿ ಮಹಾಲಕ್ಷ್ಮೀ ಪರಿತ್ರಾಣ ಪರಾಯಣೇ ಪರಿತ್ರಾಣ ಪರಾಯಣೇ. ಆ ಆ ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ, ಮನೆಯನು ಬೆಳಗು ಮನವನು ಬೆಳಗು, ಮನೆಯನು ಬೆಳಗು ಮನವನು ಬೆಳಗು, ಮನುಜನ ಚಿಂತೆಯ ಅಳಿಸಿನಿ ಹರಸು, ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ.
ಖಂಡಿತ ನಿಮ್ಮ ಬದುಕಲ್ಲೂ ಕೂಡ ತಾಯಿ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಐಶ್ವರ್ಯ ಎಲ್ಲವನ್ನ ಕರುಣಿಸ್ಲಿ ಅಂತ ನಾವು ಕೂಡ ಪ್ರಾರ್ಥನೆಯನ್ನು ಮಾಡ್ತೀವಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ನೀವು ನಿಮ್ಮ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
Thank you so much. ನನ್ನ ಒಂದಷ್ಟು ಅನುಭವಗಳನ್ನ ಹಂಚ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಝೀ ನ್ಯೂಸ್ಗೂ ಮತ್ತು ನಿಮಗೂ ಧನ್ಯವಾದಗಳನ್ನ ತಿಳಿಸ್ತೀನಿ.
Thank you, thank you so much.
Thank you.
So ನೋಡಿದ್ರಲ್ಲ ವೀಕ್ಷಕರೇ, ನವರಾತ್ರಿಯ ನವದುರ್ಗೆಯರ ಆರಾಧನೆಯ ಈ ಶುಭ ಸಂದರ್ಭದಲ್ಲಿ ಗಾಯಕಿ ಮಾನಸ ಹೊಳ್ಳ ಅವರು ಭಾಗಿಯಾಗಿದ್ದರು. ಅತ್ಯದ್ಭುತವಾದಂತಹ ಗಾಯನದ ಮೂಲಕ ದೇವಿಗೆ ಗೌರವಪೂರ್ವಕವಾಗಿ ಭಕ್ತಿ ಭಾವದಿಂದ ಇಲ್ಲಿ ಸಮರ್ಪಣೆ ಮಾಡುವಂಥ ವಿಶೇಷ ಕಾರ್ಯಕ್ರಮ ಇದಾಗಿತ್ತು. ನಿಮ್ಮೆಲ್ಲರ ಬದುಕಿನಲ್ಲೂ ಕೂಡ ಆ ತಾಯಿ, ಆ ದುರ್ಗೆ, ಆ ನವದುರ್ಗೆಯರು ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾರೆ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.